ಶ್ರೀಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ನೂತನ ದೇವಸ್ಥಾನ ಪ್ರತಿಷ್ಠಾಪನಾ ಮಹೋತ್ಸವ ಹಾಗೂ ಉದ್ಘಾಟನೆಗೆ ಆಗಮಿಸಿದ ಮೈಸೂರು ಮಹಾರಾಜ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್. ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿ ನಡೆಯುವ ಜ್ಯೋತಿಷ್ಯ ಭಂಡಾರ ವಿದ್ವಾನ್ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿ ಆಶೀರ್ವಾದದೊಂದಿಗೆ ವೇದಬ್ರಹ್ಮ ಬಸವರಾಜ ಶಾಸ್ತ್ರಿಗಳು ಧರ್ಮದರ್ಶಿ ಯಲಿಯೂರು ತೋಟದ ತಪೋವನದಲ್ಲಿ ನಿರ್ಮಾಣ ಮಾಡಿರುವ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ನೂತನ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಮೈಸೂರು ಮಹಾರಾಜ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹಾಗೂ ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿ ಅವರನ್ನ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಯಲಿಯೂರು ರಾಜಬೀದಿಗಳಲ್ಲಿ ಮಹಿಳಾ ವೀರಗಾಸೆ, ಡೊಳ್ಳು ಕುಣಿತ, ನಂದಿಧ್ವಜ, ಚಂಡೆವಾದ್ಯ, ಅರೆವಾದ್ಯ ಸೇರಿದಂತೆ ಇತರೆ ವಾದ್ಯಗಳೊಂದಿಗೆ ಅದ್ದೂರಿ ಮೆರವಣಿಗೆಯೊಂದಿಗೆ ಶ್ರೀ ಕ್ಷೇತ್ರಕ್ಕೆ ಬರಮಾಡಿಕೊಳ್ಳಲಾಯಿತು. ಈ ಧಾರ್ಮಿಕ ಸಮಾರಂಭದಲ್ಲಿ ಹಲವಾರು ಮಠಗಳ ಸ್ವಾಮೀಜಿಗಳು, ಶಿರಾ ಕ್ಷೇತ್ರದ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ, ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ, ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ, ತುಮುಲ್ ನಿರ್ದೇಶಕ ಎಸ್ಆರ್ ಗೌಡ, ಮುಖಂಡರಾದ ಬಿಕೆ ಮಂಜುನಾಥ್, ಚೆಂಗಾವರ ಶಿವು, ಎಎಸ್ಪಿ ಮರಿಯಪ್ಪ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಜಯಚಂದ್ರ ಅವರೇ ಕಾಣ್ತಿಲ್ಲ.
ಪ್ರತ್ಯಂಗಿರಾಯೇ ನಮಃ. ಓಂಕಾರೂಪಿಣ್ಯೇ ನಮಃ. ಓಂ ವಿಶ್ವರೂಪಾಯ ನಮಃ. ಓಂ ವಿರೂಪಾಕ್ಷಪ್ರಿಯೇ ನಮಃ. ಓಂ ವಿರಾಜುಡಕಾರಿಣೇ ನಮಃ. ಓಂ ಕಮಲಸಂಭವಾಯ ನಮಃ. ನಾಗೇಂದ್ರಭೂಷಣಾಯ ನಮಃ. ನಾಗಯಜ್ಞೋಪವೀತಕಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಸ್ಮಶಾನವಾಸಿನ್ಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಮಹಾಕಾಳಿಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಖಡ್ಗಹಸ್ತಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ರಕ್ತನೇತ್ರಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಖಡ್ಗಮುಖಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಖಡ್ಗಸಹೋದರಿಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಕಾರಾಗರೆಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ದೇವಿಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಹೇಮಮಾಲಿನ್ಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ನಾರಾಯಣ ಸಹಾಶ್ರಿತಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಇಚ್ಛಾಶಕ್ತೇ ನಮಃ.
ಪ್ರತ್ಯಂಗಿರಾಯ ನಮಃ.
ಕ್ರಿಯಾಶಕ್ತೇ ನಮಃ.
ಪ್ರತ್ಯಂಗಿರಾಯ ನಮಃ.
ಮಹಿಷಾಸುರಮರ್ದಿನ್ಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಧೂಮ್ರಲೋಚನ್ಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಲಕ್ಷ್ಮೀಪ್ರಾಣವಲ್ಲಭಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಲಕ್ಷ್ಮೀವಾಣಿ ಸೇವಿತಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಆರೂಢಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಪ್ರೇತವಾಹನಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಪ್ರೇತಾಲಿನ್ಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಪಂಚಪ್ರೇತಾಸನ್ಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಮಹಾಕಾಳಿಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಮಹಾಸರಸ್ವತಿಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ವನವಾಸಿನ್ಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ರಂಗಪ್ರಿಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ರತ್ನಮಾಲಾಂಬರಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ದೇವಿಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಮಹಾದೇವಿಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಸಹಸ್ರಾರಾಹಾಯ ನಮಃ.
ಪ್ರತ್ಯಂಗಿರಾಯ ನಮಃ.
ಅಟ್ಟಹಾಸಿನ್ಯೇ ನಮಃ.
ಪ್ರತ್ಯಂಗಿರಾಯ ನಮಃ.
ಮಹಾದೇವಿಯೇ ನಮೋ ನಮಃ.
ರಾಜರಾಜೇಶ್ವರಿ ದೇವತಾಭ್ಯೋ ನಮೋ ನಮಃ.
ಪೂಜಾಂ ಸಮರ್ಪಯಾಮಿ.
ಓಂ ಹಿರಣ್ಯಪಾತ್ರಂ ಮದವ್ಯೋ ಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಯ ಶ್ರೇಯೋ ದದಾತಿ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರಿ ದಾಸೀಭೂತ ಸಮಸ್ತದೇವ ವನಿತಾ ಲೋಕೈಕದೀಪಾಂಕರ ಶ್ರೀಮನ್ಮಂದಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗದಾಧರ ತ್ವಾಂ ತ್ರೈಲೋಕ್ಯಗುರುಂ ಗಣೇಶರಚಿತಾ ವಂದೇ ಮುಕುಂದಪ್ರಿಯಂ. ಶುದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ವಿಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸೀದ ಮಮ ಸರ್ವದಾ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೇ. ಮಾತಾ ಪ್ರತ್ಯಂಗಿರ ದೇವತಾಭ್ಯೋ ನಮೋ ನಮಃ. ಕರ್ಪೂರ ಮಂಗಳ ನಿರಾಜನಂ ದರ್ಶಯಾಮಿ.
ಆಚಮನೀಯಂ ಸಮರ್ಪಯಾಮಿ.
ಓಂ.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತ ಸುಖಿನೋ ಭವಂತು.
ಎಲ್ಲರೂ ಈ ಕಡೆ ನೋಡಿ ಸರ್. ಸ್ವಾಮಿ ಸ್ವಾಮಿ ಈ ಕಡೆ.
ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ನಮ್ಮ ಸಂಗೀತ.
ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಆಗಿ ಇಲ್ಲಿ ಬಂದ್ರು. ಸಭಿಕರೇ ಕೇಳಿ ಬಹಳ ಒಂದು ಮನ.
ಸಪ್ರತಸಖಾಮೇ ಗೋಪಾಯ ಯೇ ಚ ಸತ್ಯಾ ಸದಾ ಸದಃ ತಾಯುಪಾಸತ ಸರ್ವೇಭ್ಯೋ ಗುರುಭಕ್ತಮಾಹೇಶ್ವರಭ್ಯೋ ನಮಃ. ಓಂ.
ವಿಶ್ವಾಸ್ ಜ್ಯುವೆಲರ್ಸ್ನವರು ಹಾಗೂ ನಮ್ಮ ರಾಜಶೇಖರವರು ದಯಮಾಡಿ ಬರಬೇಕು ಅವ್ರಿಗೆ ಸನ್ಮಾನ ಮಾಡಲಿಕ್ಕೆ.
ಅರಮನೆಯ ತುಂಬ ಎಲ್ಲಿ ನೋಡಲಿ ಜ್ಯೋತಿ ಬೆಳಗ್ಯಾದೋ, ಆ ಜ್ಯೋತಿಯಲ್ಲಿ ಕರುನಾಡಿಯ ದೊರಂಡಾನು. ಕರುನಾಡಿನ ಅರಸ ಕಂಡಾರೋ ಯದುವೀರ. ಆ ಕಟ್ಟೆಯಿಂದ ರೈತ ಬದುಕಿ ದೊರಗೆ ಕರುನಾಡಿನ ಅರಸ ಬಂದಾರೋ. ನಡೆದಾರೋ ಯದುಕುಲದ ತಿಲಕ, ಕರುನಾಡಿನ ಅರಸ ಬಂದಾರೋ. ಏ
ನಮ್ಮ ನಾಡಿಗೆ ಕನ್ನಂಬಾಡಿ ಕಟ್ಟೆಯನ್ನ ಕಟ್ಕೊಟ್ರು. ಯಾರು ನೀರಿಲ್ಲ ಅಂತ ಹೇಳಬಾರ್ದು, ಆ ರೀತಿ ಸದಾಕಾಲ ನೀರನ್ನ ನಮಗೆ ತಂದುಕೊಟ್ರು. ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಸನ್ಮಾನ.
ಗಳಿಗೆ ಅವ್ರು ಹೋಗ್ತಾ ಇರ್ತಾರೆ. ಆದ್ರೆ ಬಸವರಾಜ ಶಾಸ್ತ್ರಿಗಳಿಗೆ ಒಂದು ಏನು ಖುಷಿ ಅಂತಂದ್ರೆ, ಅವ್ರಿಗೆ ಏನು ಆಮಂತ್ರಣ ಕೊಟ್ಟಿದಾರಲ್ಲ, ಮೈಸೂರು ಮಹಾರಾಜರು ಬರ್ತಾರೆ ಅಂತ ಹೇಳಿದ ದಿನದಿಂದನೂ ಈ ಮನುಷ್ಯನ ಕಾಲ ನೆಲಕ್ಕೆ ಹತ್ತವಲ್ದು. ಅಂದ್ರೆ ಅಷ್ಟು ಖುಷಿ, ನಮ್ಮನ್ನ ಆಳಿದ ಒಡೆಯ ನಮ್ಮ ಊರಿಗೆ ಬರ್ತಾರೆ. ಹಾಗೇನೆ ನನಗೂ ಯಾಕೆ ಅಭಿಮಾನ ಅಂತಂದ್ರೆ, ನಾನು ಫಸ್ಟ್ ಪಿ ಯು ಇಂದ ಮಾಸ್ಟರ್ ಡಿಗ್ರಿವರೆಗೂ ಓದಿದ್ದು ಮೈಸೂರಿನಲ್ಲೇನೆ. ಅಷ್ಟೇ ಅಲ್ಲ ಮಹಾರಾಜ್ರೆ, ನಾನು ಸೆಕೆಂಡ್ ಇಯರ್ ಪಾಸ್ ಆಗಿದ್ದು ಎಲ್ಲಿ ಅಂತಂದ್ರೆ ಮೈಸೂರಿನಲ್ಲಿನೇ ಅರಮನೆ ಒಳಗ ಲೈಟ್ ಹಾಕಿ ಅಲ್ಲಿ ಓದಿ ನಾನು ಬೆಳೆದು ಬಂದವ. ಅದಕ್ಕೆ ಮೈಸೂರಿನ ಬಗ್ಗೆ ಅಪಾರವಾಗಿರುವಂತ ಒಂದು ಗೌರವ ನಮಗೆ. ಹಾಗೆ ನಾನು ಯಾವಾಗ ಪ್ರಾರ್ಥನೆ ಮಾಡಿದೀನಿಲ್ಲೋ ನನಗಂತೂ ಗೊತ್ತಿಲ್ಲ, ಆದ್ರೆ ಅವರು ಯಾವಾಗ ನಾಮಪತ್ರ ಸಲ್ಲಿಸಿದ್ರು ಅವಾಗ ಅವ್ರಿಗೆ ಫೋನ್ ಮಾಡಿದೀವಿ, ಆ ನೀವು ಬಂದೇ ಬರ್ತೀರಿ. ಅಷ್ಟೇ ಅಲ್ಲದೆ ನಂದೊಂದು ಏನ್ ಆಸೆ ಅಂತಂದ್ರೆ, ಮೈಸೂರು ಮಹಾರಾಜರು ಕೇವಲ ಸಂಸದರು ಅಷ್ಟೇ ಆಗ್ಬಾರ್ದು, ಈ ದೇಶವನ್ನೇ ಆಳುವಂತ ಮಂತ್ರಿಗಳು ಅವರು ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸ್ತಾ, ಅವರು ಅವಾಗ ಎಲ್ಲಾ ಕಡೆನೂ ಬರ್ತಾ ಇರ್ಬೇಕು. ಯಾಕಂತಂದ್ರೆ ಮೈಸೂರು ಮಹಾರಾಜರು ಕೇವಲ ಇಷ್ಟಕ್ಕ ಇಲ್ಲಿ ಅಷ್ಟೇನೆ ಅವರ ಇಲ್ಲಿ ಇಲ್ಲಿ ಅಷ್ಟೇನೆ ಬೇಕಾಗಿದ್ದವರಲ್ಲ, ಇಡೀ ಕರ್ನಾಟಕಕ್ಕೆ ಬೇಕಾಗಿರುವಂತವ್ರು. ಅವರು ಕೂಡ ಆದಷ್ಟು ಬೇಗ ನಮ್ಮ ಭಾಗಕ್ಕೂ ಬರ್ಲಿ. ಈಗಾಗಲೇ ಬಹಳಷ್ಟು ಸಾರಿ ಬಂದಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತಾ.
ಗೊತ್ತಿರೋ ಹಾಗೆ ಅಧಿಕೃತವಾಗಿ ನಾವು ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಸಂಸದರು ಕೂಡ ಈ ನಿಟ್ಟಿನಲ್ಲೂ ಕೂಡ ಒಂದು ಒಳ್ಳೆ ಅಭಿವೃದ್ಧಿ ಆಗಬೇಕಾಗಿದೆ ನಮ್ಮ ಕರ್ನಾಟಕಕ್ಕಾಗಿ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಧಾನಮಂತ್ರಿಯವರು ಈ ಒಂದು ವಿಕಸಿತ ಭಾರತ ಏನಿದೆ ಅದರ ದೃಷ್ಟಿಯನ್ನು ನೆಟ್ಟಿದ್ದಾರೆ. ಅಂದ್ರೆ ಎರಡ್ ಸಾವಿರದ ನಲವತ್ತೇಳು ಯಾವ ಸಮಯದಲ್ಲಿ ಭಾರತ ನೂರು ವರ್ಷವನ್ನು ಪೂರೈಸ್ತದೆ, ಆ ಸಮಯದಲ್ಲಿ ಭಾರತದ ಸಮಗ್ರ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕಾಗಿರುವಂಥದ್ದು ಅವರ ದೃಷ್ಟಿ. ಆರ್ಥಿಕವಾಗಿ ನಮ್ಗೆ ಅಭಿವೃದ್ಧಿ ಆಗ್ಬೇಕಾಗಿದೆ ಭಾರತ ಅಂತ. ಏನೋ ಒಂದು ಅತ್ಯಂತ ಒಂದು ಬಡತನ, ಸುಮಾರು ಇಪ್ಪತ್ತೈದು ಕೋಟಿ ಜನರು ಆ ಒಂದು ಅತ್ಯಂತ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಏನಿದೆ ಅದರಿಂದ ಆಚೆ ತೆಗೆದು ಇವತ್ತು ಎಲ್ಲರಿಗೂ ಕೂಡ ಅಭಿವೃದ್ಧಿಯ ಮಾರ್ಗದಲ್ಲಿ ಅವರು ಮುಂದುವರಿತಾ ಇದ್ದಾರೆ. ಇದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ದೃಷ್ಟಿಯಲ್ಲಿ ಒಂದು ಪ್ರಥಮ ತತ್ವ ಇರೋದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿರಾಸತ್ ಅಂತ. ಅದೇನಂದ್ರೆ ಸಬ್ಕಾ ವಿರಾಸತ್ ಅಂದ್ರೆ ಎಲ್ಲರ ಪಾರಂಪರೆಯೊಂದಿಗೆ, ಅಂದ್ರೆ ಭಾರತೀಯ ಪಾರಂಪರೆ, ಭಾರತೀಯ ಒಂದು ಸಂಸ್ಕೃತಿ, ಭಾರತೀಯ ಧರ್ಮದ ಆಧಾರ ಮೇಲೆ ಈ ವಿಕಸಿತ ಭಾರತವನ್ನು ನಿರ್ಮಾಣ ಮಾಡ್ತಾ ಇದೀವಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾವೆಲ್ಲರೂ ಅದಕ್ಕಾಗಿ ಬೆಂಬಲವನ್ನು ಕೊಡಬೇಕಾಗಿದೆ. ಯಾಕಂದ್ರೆ ಭಾರತ, ನಾನು ಆಗ್ಲೇ ಹೇಳಿದ್ದೀನಿ, ಮೂಲ ಒಂದು ಪಾರಂಪರೆ ಇವತ್ತವರೆಗೂ ಉಳಿದಿದೆ. ಏನೇ ಆದ್ರೂ ಶ್ರೇಷ್ಠ ಭಾರತ, ಸುಭದ್ರ ಭಾರತ, ವಿಕಸಿತ ಭಾರತವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ಅದು ಭಾರತೀಯ ಪಾರಂಪರೆ ಆಧಾರ ಮೇಲೆನೆ ನಿರ್ಮಾಣ ಆಗ್ಬೇಕಾಗಿದೆ. ಅದೇ ಒಂದು ದೃಷ್ಟಿಯಲ್ಲಿ ಅದು ಎಲ್ಲ ರೀತಿಯ ಒಂದು ಯಶಸ್ವಿ ಆಗುತ್ತೆ ಅಂತ ನಾವು ಭಾವಿಸ್ತೇವೆ. ಈಗಾಗಲೇ ತುಮಕೂರು ಬಹಳ ಪ್ರಸಿದ್ಧವಾಗಿ ನಮ್ಗೆ ಒಂದು ರೈತ ನಾಡು ಅಂತ ಹೇಳಿದ್ರೆ ತಪ್ಪಾಗಲ್ಲ. ರೈತರಿಂದಾನೇ ಇದು ಅಭಿವೃದ್ಧಿ ಆಗಿದೆ, ರೈತರಿಂದನೂ ಕೂಡ ಭವಿಷ್ಯದಲ್ಲಿ ಇದರ ಅಭಿವೃದ್ಧಿ ಆಗುತ್ತೆ. ಅದನ್ನೇ ಗುರುತಿಸಿ ಇಡೀ ಸಮಸ್ತ ಭಾರತದಲ್ಲೂ ಸಹ ಭಾರ ಸಮಸ್ತ ಭಾರತೀಯರು ಕೂಡ ಇವತ್ತು ನಮ್ಗೆ ಏನು ಉದ್ಧಾರ ಆಗ್ಬೇಕಂದ್ರೆ, ನಮ್ಮ ಸಮೃದ್ಧಿಗಾಗಿ ಏನಾದ್ರೂ ಕೆಲಸ ಆಗ್ಬೇಕಾಗಿದ್ರೆ ಮೊದಲನೆಯ ಕರ್ತವ್ಯ ನಮ್ಮ ರೈತರ ಒಂದು ಅಭಿವೃದ್ಧಿ, ರೈತ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕಾಗಿದೆ ಅಂತ ನೀವೆಲ್ಲರೂ ಬಹುಶಃ ಗಮನ ಹರಿಸಿರ್ಬೋದು. ಈ ಬಜೆಟ್ ಅಲ್ಲಿ ನಾಲ್ಕು ಯಂತ್ರಗಳನ್ನು ಅವರು ಮಂಡಿಸಿದ್ದಾರೆ. ನಾಲ್ಕು ಯಂತ್ರದ ಮೂಲಕ ಭಾರತದ ಒಂದು ಅಭಿವೃದ್ಧಿ ಆಗತ್ತೆ ಅಂತ. ಆ ಮೊದಲನೇ ಯಂತ್ರನೇ ಅಂದ್ರೆ ಪ್ರಥಮ ಒಂದು ಸ್ಥಾನ ಅಂದ್ರೆ ಅದು ನಮ್ಮ ಕೃಷಿ ಕ್ಷೇತ್ರ, ಅಗ್ರಿಕಲ್ಚರ್ಗಾಗಿ ಅದು ಮೊದಲನೇ ಯಂತ್ರ. ಅಂದ್ರೆ ವಿಕಸಿತ ಭಾರತದಲ್ಲಿ ಬಹಳ ಒಂದು ಬಲಿಷ್ಠವಾದ ಸ್ತಂಭ ನಮ್ಮ ಅಗ್ರಿಕಲ್ಚರ್, ನಮ್ಮ ಕೃಷಿ ಕ್ಷೇತ್ರ. ಈ ನಿಟ್ಟಿನಲ್ಲಿ ಬರೀ ನಿಮ್ಗೆ ಅಂದ್ರೆ ಪ್ರೋತ್ಸಾಹ ಅಲ್ಲ, ನಿಮ್ಗೆ ಬೇಕಾಗಿರುವಂತದ್ದು ಏನು ತಂತ್ರಗಾರಿಕೆ, ತಂತ್ರಜ್ಞಾನ ಇದೆ, ನಿಮ್ಗೆ ಬೇಕಾಗಿರುವಂತದ್ದು ಏನು ಆ ಇದು ಕ್ರೆಡಿಟ್ ಇರ್ಬೋದು, ಫೈನಾನ್ಷಿಯಲ್ ಏನು ರಕ್ಷಣೆ ಬೇಕಾಗಿದೆ, ಆರ್ಥಿಕ ರಕ್ಷಣೆ ಏನು ಬೇಕಾಗಿದೆ, ಎಲ್ಲಾನು ಸಹ ಆ ಚೌಕಟ್ಟಿನಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಬರೀ ಒಂದು ಕೃಷಿ ಕ್ಷೇತ್ರದ ಅಭಿವೃದ್ಧಿ ಆದ್ರೆ ಈ ವಿಕಸಿತ ಭಾರತವನ್ನು ನಾವು ಸಾಧಿಸಬಹುದು ಅಂತ. ಇಷ್ಟೆಲ್ಲ ಬೇರೆ ಬೇರೆ ಕ್ಷೇತ್ರಕ್ಕೂ ಕೂಡ ಬಹಳ ಉತ್ತಮವಾದ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೆಲ್ಲಾನು ಕೂಡ ಈ ಒಂದು ವೇದಿಕೆ ಮೂಲಕ ನಾವು ಹೇಳಕ್ ಹೋಗಲ್ಲ, ಇದು ಒಂದು ಬರೀ ಸಾಂಸ್ಕೃತಿಕ ಒಂದು ವೇದಿಕೆ ಆಗಿದೆ. ಆದ್ರೂ ಸಹ ಕೆಲವು ಅಂಶಗಳು ನಿಮ್ ಜೊತೆ ಮಂಡಿಸುವಂತದ್ದು ಅವಕಾಶ ಸಿಕ್ಕಿದೆ, ಮಾಡಿದೀವಿ. ಮತ್ತೊಮ್ಮೆ ನಾನು ನಮ್ಮ ತುಮಕೂರು ಕ್ಷೇತ್ರದ ಒಂದು ಸಮಸ್ತ ಜನರಿಗೆ ನಾನು ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಶಿರಾ ಏನು ತಾಲೂಕ ಇದೆ, ಅತ್ಯಂತ ಒಂದು ಶ್ರೇಷ್ಠ ತಾಲೂಕ, ಹಸಿರು ತಾಲೂಕ, ಕೆರೆಗಳು ಏನೇ ಇರಲಿ ಯಾವತ್ತೂ ಒಂದು ಸುಂದರವಾದ ವಾತಾವರಣ ಇಲ್ಲಿ, ಅದನ್ನು ಕೂಡ ನಾವು ಉಳಿಸ್ಬೇಕಾಗಿದೆ. ಗ್ರಾಮೀಣ ವಾತಾವರಣ ಉಳಿಸ್ಬೇಕಾಗಿದೆ. ಅದರ ಸಂರಕ್ಷಣೆ ಮೂಲಕ ಒಂದು ಶ್ರೇಷ್ಠ ಕರ್ನಾಟಕ ನಿರ್ಮಾಣ ಮಾಡ್ಬೋದು, ಶ್ರೇಷ್ಠ ಭಾರತವನ್ನು ನಿರ್ಮಾಣ ಮಾಡ್ಬೋದು. ಆ ನಿಟ್ಟಿನಲ್ಲೂ ಸಹ ನೀವೆಲ್ಲರೂ ಕೈ ಜೋಡಿಸ್ಕೊಂಡು ಕೆಲಸ ಮಾಡಿ. ನಮ್ಮ ತುಮಕೂರು ಇರ್ಬೋದು, ಶಿರಾ ಇರ್ಬೋದು, ತಮ್ಮ ಗ್ರಾಮ ಇರ್ಬೋದು, ಅದರ ರಕ್ಷಣೆಗಾಗಿ, ನಿಮ್ಮ ಮೂಲ ಧರ್ಮ ಸಂಸ್ಕೃತಿ ಅದರ ರಕ್ಷಣೆಗಾಗಿ, ಜೊತೆಗೆ ಸಂಪೂರ್ಣವಾಗಿ ಏನು ಭಾರತ ಮಟ್ಟದಲ್ಲಿ ಮತ್ತು ಕರ್ನಾಟಕ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಮಾಡೋ ಕೆಲಸದಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಮುಂದುವರಿಯೋಣ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು. ಇವತ್ತು ನಿಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ದೇವಸ್ಥಾನದಲ್ಲಿ ದೇವಿಯ ಒಂದು ಆಶೀರ್ವಾದ ಪಡೆದು ನಿಮ್ಮೆಲ್ಲರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಒಂದು ಅತ್ಯಂತ ಒಂದು ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಆ ಏನು ಪ್ರತ್ಯಂಗಿರ ದೇವಿ ಹಾಗೂ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಹಾಗೂ ನಮ್ಮ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಎಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಒಂದು ಪುಣ್ಯಭೂಮಿ ಅಂತ ನಾವೆಲ್ಲರೂ ಭಾವಿಸ್ಬೇಕು. ಯಾಕಂದ್ರೆ ಏನು ಸಾವಿರಾರು ವರ್ಷಗಳಿಂದ, ಏನು ಸಾವಿರಾರು ವರ್ಷನೂ ಕೂಡ ಎಷ್ಟೋ ಯುಗಗಳು ಹಿಂದೆ ನಮ್ಮ ಋಷಿ ಮುನಿಗಳು ನಮ್ಮ ಪ್ರಕೃತಿಯಲ್ಲೇ ಇರುವಂಥದ್ದೇನು ಸತ್ಯಗಳು, ಬ್ರಹ್ಮಾಂಡದಲ್ಲೇ ಇರುವಂಥದ್ದೇನು ಸತ್ಯಗಳು, ಅದು ನಮ್ಗೆ ವೇದಗಳ ಮೂಲಕ ನಮ್ಗೆ ಲಭ್ಯ ಮಾಡಿಕೊಟ್ರು. ಆ ಕಾಲದಿಂದ ಇವತ್ತುವರೆಗೂ ಭಾರತ ಏಕೈಕ ದೇಶ ಆ ಒಂದು ಸಂಸ್ಕೃತಿ ಉಳಿದಿದೆ. ಯಾವುದೇ ಒಂದು ದೇಶ ಇಡೀ ವಿಶ್ವದಲ್ಲಿ ನಾವು ನೋಡಕ್ ಹೋದ್ರೆ ಆ ಮೂಲ ಏನು ಪಾರಂಪರೆ ಎಲ್ ಏನಿದೆ ಅದು ಉಳಿದಿಲ್ಲ. ಬರೀ ಭಾರತದಲ್ಲಿ ಮೂಲ ಪಾರಂಪರೆ ಇವತ್ತುವರೆಗೂ ಇಂಥ ದೇವಾಲಯಗಳ ಮೂಲಕ ಅದರ ಸಂರಕ್ಷಣೆ ಆಗಿ ಇವತ್ತುವರೆಗೂ ಉಳಿದಿದೆ. ಇಂಥ ಒಂದು ಪುಣ್ಯಭೂಮಿಯಲ್ಲಿ ನಾವು ಹುಟ್ಟಿದೀವಿ. ಅದರಲ್ಲೂ ಸಹ ಭಾರತಾಂಬೆಯ ಗರ್ಭದಲ್ಲೇ ಹುಟ್ಟಿರ್ತಕ್ಕಂಥದ್ದು ನಮ್ಮ ಕನ್ನಡಾಂಬೆ. ಆ ಕನ್ನಡಾಂಬೆಯ ಒಂದು ಪುಣ್ಯನಾಡು ಕರ್ನಾಟಕದಲ್ಲಿ ನಾವೆಲ್ಲ ಹುಟ್ಟಿರೋದು ನಿಜವಾಗ್ಲೂ ನಾವೆಲ್ಲರೂ ಪುಣ್ಯವಂತರು. ಯಾವಾಗ್ಲೂ ಚಿರಋಣಿ ಆಗ್ಬೇಕಾಗಿದೆ ನಮ್ಮ ಧರ್ಮ ಮತ್ತು ಆ ಒಂದು ಭಾರತೀಯ ಪಾರಂಪರೆಗಾಗಿ. ಅದನ್ನ ಉಳಿಸೋದು, ಅದರ ಸಂರಕ್ಷಣೆ ಮಾಡಬೇಕಾಗಿರೋದು ಧರ್ಮ ಅನುಸರಿಸೋರೆಲ್ಲರಿಗೂ ಪ್ರಥಮ ಕರ್ತವ್ಯ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಶ್ರೀ ಬಸವರಾಜ ಶಾಸ್ತ್ರಿ ಅವರು ಮತ್ತು ಇಡೀ ಅವರ ಕುಟುಂಬ ಇರ್ಬೋದು, ಅವ್ರ ಜೊತೆ ಸೇರಿರೋರು ಎಲ್ಲ ಭಕ್ತಾದಿಗಳು ಬಹಳ ಪರಿಶ್ರಮ ಮಾಡಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಸುಂದರವಾದ ದೇವಾಲಯ. ನಾನು ಹೇಳಿದೆ ಅವ್ರಿಗೆ ಇದು ಯಾವ ಶೈಲಿ ಅಂತ. ಅವ್ರು ಹೇಳಿದ್ರು ಮೂಡುಬಿದ್ರಿ ಅವರು ಬಂದು ನಿರ್ಮಾಣಕ್ಕಾಗಿ ಅವರು ವಾಸ್ತುಶಿಲ್ಪದಲ್ಲಿ ಮಾಡಿದ್ದಾರೆ. ಹೌದು, ಅದು ಒಂದು ಅದ್ಭುತವಾದ ಶೈಲಿ. ಹೌದು, ನಾವು ಅಧಿಕೃತವಾಗಿ ನಮ್ಮ ಹಳೆ ಮೈಸೂರು ಶೈಲಿ ಅಲ್ಲ, ಆದ್ರೂ ಸಹ ನಾವು ಕರ್ನಾಟಕದವರ ಆಗಿ ನಮ್ಮ ಕರಾವಳಿ ಶೈಲಿನೂ ಕೂಡ ಬಹಳ ಇಷ್ಟಪಡ್ತೀವಿ, ನಮ್ಮ ಹಳೆ ಮೈಸೂರು ಶೈಲಿನೂ ಕೂಡ ಬಹಳ ಇಷ್ಟಪಡ್ತೀವಿ. ಬಹುಶಃ ಇದಾದ್ಮೇಲೆ ನಾವು ಕೂಡ ನಮ್ಮ ಪ್ರಭಾವ ಆ ಕಡೆಗೆ ಬಂದು ನಮ್ಮ ಶೈಲಿ ಅಲ್ಲಿ ಕರಾವಳಿಲೂ ಬರಬೇಕು ಒಂದು ದೇವಸ್ಥಾನ. ಆದ್ರೂ ಸಹ ಇಲ್ಲಿ ನಮ್ಮ ಕರಾವಳಿ ಶೈಲಿಯಲ್ಲ ಒಂದು ದೇವಸ್ಥಾನ ಬಂದಿರೋದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಅದ್ಭುತವಾದ ಒಂದು ಕೆಲಸ ಆಗಿದೆ. ನಮ್ಮ ದೇವಸ್ಥಾನ ಹಿಂದಿನ ಕಾಲದಲ್ಲಿ ಒಂದು ಗ್ರಾಮ ಇರ್ಬೋದು, ಒಂದು ಊರು ಇರ್ಬೋದು, ಒಂದು ಪಟ್ಟಣ ಇರ್ಬೋದು, ಒಂದು ನಗರ ಇರ್ಬೋದು, ಅದಕ್ಕೆ ಕೇಂದ್ರ ಆಗ್ತಾ ಇದೆ. ಬರೀ ಧಾರ್ಮಿಕ ಕೇಂದ್ರ ಅಲ್ಲ, ಒಂದು ಆರ್ಥಿಕ ಕೇಂದ್ರ, ಸಮಾಜ ಸೇವೆಗಾಗಿ ಒಂದು ಕೇಂದ್ರ, ಕಲೆಗಾಗಿ ಒಂದು ಕೇಂದ್ರ, ಇಡೀ ಸಂಸ್ಕೃತಿಗಾಗಿ ಅದು ಒಂದು ಕೇಂದ್ರ ಆಗ್ತಾ ಇದೆ. ಎಲ್ಲ ರೀತಿಯ ಕೆಲಸವನ್ನು, ಪ್ರೋತ್ಸಾಹವನ್ನು ನಮ್ಮ ದೇವಾಲಯಗಳಿಂದಾನೇ ಆಗ್ತಾ ಇದೆ. ಅಲ್ಲಿ ಬರೀ ದೇವಸ್ಥಾನ ಅಂದ್ರೆ ಹೋಗ್ಬಿಟ್ಟು ದೇವರ ಆಶೀರ್ವಾದ ತಗೊಳ್ಳೋದು, ಸಂಗೀತ ಒಂದು ಪ್ರದರ್ಶನ ಆಗ್ತಾ ಇತ್ತು, ನಾಟ್ಯ, ನೃತ್ಯ, ಇಡೀ ಸಂಸ್ಕೃತಿ ಎಲ್ಲಾನು ಕೂಡ ಅದರ ಒಂದು ಪ್ರೋತ್ಸಾಹ ನಡೀತಾ ಇತ್ತು. ದೇವಾಲಯಗಳ ಮೂಲಕ ಸಂಗೀತ ಸೇವೆ ನಡೀತಾ ಇತ್ತು, ಏನು ನೃತ್ಯ ಸೇವೆ ನಡೀತಾ ಇತ್ತು, ನಾಟ್ಯ ಸೇವೆ ನಡೀತಾ ಇತ್ತು. ಈ ಎಲ್ಲ ಪಾರಂಪರ್ಯಗಳು ಈ ಆಧುನಿಕ ಕಾಲದಲ್ಲಿ ಸ್ಲೋ ಆಗಿ ಒಂದ್ ಕಡೆ ಅದರ ಸಂರಕ್ಷಣೆ ಆಗ್ತಾ ಇಲ್ಲ. ದೇವಸ್ಥಾನಗಳು ಏನಾಗಿದೆ, ಬರೀ ಧಾರ್ಮಿಕ ಒಂದು ದೃಷ್ಟಿಯಲ್ಲಿ ಕೆಲಸಗಳು ಮಾಡ್ತಾ ಇದ್ದಾವೆ. ಈಗ ಅದರ ಒಂದು ಕೆಲಸ ರಕ್ಷಣೆ ಆಗ್ಬೇಕಾಗಿದೆ. ಅದನ್ನ ಪುನರುಜ್ಜಗೊಳಿಸುವಂತ ಕೆಲಸ ಮಾಡಿ, ಅದನ್ನ ಪುನರ್ ನಿರ್ಮಾಣ ಮಾಡಿ, ಪುನರ್ ಸ್ಥಾಪನೆ ಮಾಡಿ. ದೇವಾಲಯಗಳು ಬರೀ ಧಾರ್ಮಿಕ ಒಂದು ದೃಷ್ಟಿಯಲ್ಲ, ಸಂಗೀತಕ್ಕಾಗಿ, ಜನರ ಹಿತಕ್ಕಾಗಿ ಕೆಲಸವನ್ನು ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಈ ನಿಟ್ಟಿನಲ್ಲೂ ಸಹ ನಿಮ್ಮ ದೇವಸ್ಥಾನ ಒಂದು ಒಳ್ಳೆ ಕೆಲಸ ಮಾಡಲಿ ಅಂತ ನಿಮ್ಮೆಲ್ಲರಲ್ಲೂ ಒಂದು ಮನವಿಯನ್ನು ಮಾಡ್ತಾ.